ಏನದ ನಿಂಗೆ ಗೊತ್ತಿಲ್ಲ?
ನೀನು ಹೇಳ.
ನಾನೇ ಏನು?
ನೀನು ಹೇಳಮ್ಮ.
ಅದ್ರ ಜೊತೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರೆ ಭಾಳ ಚಂದ.
ಫೋನ್ ಇತ್ತು.
ನೋಡೋದು ಬೇಡವಾ. ಇನ್ನೇನು ಹೋಗ್ಬೇಕಂತಂದ್ರೆ ರೆಡಿ ಆಗಿದ್ದೆ, ಬಟ್ ಮಮ್ಮಿ ಬರಲೇ ಇಲ್ಲ. ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ನೋಡಿರಿ ಇವಾಗ ನಾನು ಮಾರ್ನಿಂಗ್ ಎದ್ದ ತಕ್ಷಣ ನಾನು ಸ್ನಾನ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಲೇಟಾಗಿ ಹೇಳತ್ತೆ ನಾನು ಸ್ನಾನ ಎಲ್ಲ ಮಾಡಿಬಿಟ್ಟು ಕಾಯಿಸ್ಕೊಳತ್ತಿದ್ದೆ. ಆವಾಗ ಜಾನು ಎದ್ಲ, ಹಾಗಾಗಿ ಆಕೆನ ಎತ್ಕೊಂಡು ಕುಂತಿದ್ದೆ ನಾನು. ಇನ್ನು ಖುಷಿನೂ ಸ್ಕೂಲಿಂದ ಬರೋ ಟೈಮ್ ಆಗಿತ್ತು, ಆಕಿನೂ ಬಂದ್ಲ, ಬಂದು ಕಾಲು ತಳ್ಕೊತಾಳೆ ಇಲ್ಲಿ. ನಿನಗೆ ಖುಷಿ ಸರ್ಪ್ರೈಸ್ ಏನು ತಂದೇನು ಗೆಸ್ ಮಾಡು ಹೇಳಿ. ನಾ ಏನು ತೊಗೊಂಡೇನು ನಿಂಗೆ? ಹ್ಞೂ ಸರ್ಪ್ರೈಸ್. ಬಟ್ಟೆ ನೋಡ್ರಿ ಇಲ್ಲೆಲ್ಲ ಇನ್ನೂ ವಾಶ್ ಮಾಡಕತ್ತಂದು ಅಲ್ಲೇ ಇಟ್ಟೇವಿ. ಹಾಂ ತೋರಿಸ್ಲಾ? ಹ್ಞೂ ಅಲ್ಲೈತೆ ನೋಡಿ, ಅಲ್ಲೈತೆ ನೋಡಿ, ಅಲ್ಲೈತೆ ನೋಡಿ ಚೀಟ್. ಇಲ್ಲಿ ಇಲ್ಲಿ ಕವರ್ ಐತೆ ನೋಡಿ ತಗೋ. ಇಲ್ಲಿ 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 ಐತೆ ನೋಡಮ್ಮ ಮ್ಯಾಗ. ಹಾಂ ಹ್ಞೂ ತೊಗೊಂಬಲ್ಲ ನೋಡೋಣ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ.
ಇದೇನು?
ಆ ಏನದ ನಿಂಗೆ ಗೊತ್ತಿಲ್ಲ?
ಇದೇನು? ನೀನು ಹೇಳ.
ನಾನೇ ಏನು?
ನೀನು ಹೇಳಮ್ಮ.
ಅಲ್ಲಮ್ಮ ನಿಂಗೆ ಗೊತ್ತಿಲ್ಲ?
ಹ್ಮ್.
ಬಾಯ್ಲಮ್ಮ, ನಿಂಗೆ ಬೇಕಾ ಬೇಡ? ಹರಿ ಬೇಡ ಹಂಗ. ನಿಂಗೆ ಬೇಕಾ ಬೇಡ ಅದ? ಚಂದ ಐತಿ. ಹ್ಞೂ ಚಡ್ಡಿನೂ ಐತಿ ನೋಡಲ್ಲಿ. ಟಾವೆಲ್ ಅಂತ ಇದಕ್ಕೆ. ಹ್ಞೂ ಟಾವೆಲ್ ಬರಂಗಿಲ್ಲಪ್ಪಿ, ಚಡ್ಡಿ ಹಂಗೆ ಅದಷ್ಟ. ಹ್ಞೂ ತೋರ್ಸು. ಹ್ಞೂ ಓಯ್ ಚಂದದ. ಹ್ಞೂ ಏನು ಹೇಳ್ಬೇಕ?
ಚಾಚಿ ಮಮ್ಮ.
ಚೆನ್ನಾಗಿ ಹೇಳಲ್ಲ ಯಾಕ?
ಚಾಚಿ ಮಮ್ಮ.
ಹ್ಞೂ ಫಸ್ಟಿಂದ ಫಸ್ಟಿಂದ.
ಪೆಟ್ ಹತ್ತ ಏಳು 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 ಏಳಮ್ಮ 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 ಚಂದ ಚಂದ. ಹ್ಞೂ ಈ ಕಡೆ ಹೊಳ್ಳು, ಈ ಕಡೆ ಹೊಳ್ಳು, ನನ್ನ ಕಡೆ ಹೊಳ್ಳು. ಯಾಚಿ ಹಂಗೆ ಜಗ್ಬಾರ್ದು. ಹ್ಞೂ ಚಂದಾಗೈತೆ ತಗೋ, ಇಟ್ಕೋ. ಹ್ಞೂ ಇಟ್ಕೋತೀಯ? ವಾಪಸ್ ಕೊಡ್ಲಾ? ಹ್ಞೂ ಇಟ್ಕೋತೀಯಾ?
ಇನ್ನು ಖುಷಿಗೆ ಅಂದ್ಬಿಟ್ಟೆ ಇದನ್ನು ಡ್ರೆಸ್ನ ನಾನು ಮೀಶೋ ಒಳಗೆ ಆರ್ಡರ್ ಮಾಡಿದ್ದೆ. ಭಾಳ ಕಡಿಮೆ ಪ್ರೈಸ್ ಒಳಗಿತ್ತು, ಹಾಗಾಗಿ ನಾನು ಆರ್ಡರ್ ಮಾಡಿದ್ದೆ ಆಕೆಗೆ. ಆದರೂ ಕ್ವಾಲಿಟಿ ವೈಸು ಚೆನ್ನಾಗೇ ಬಂದೈತಿ. ಕ್ವಾಲಿಟಿ ಚೆನ್ನಾಗಿದ್ದಕ್ಕಾಗಿ ನಾನು ಇಟ್ಕೊಂಡೆ ನಾನು. ಇನ್ನು ಖುಷಿದ ಗ್ಯಾದ್ರಿಂಗದ್ದು ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರೆ, ಗ್ಯಾದ್ರಿಂಗ ಮತ್ತು ಸಿಲ್ವರ್ ಜುಬ್ಲಿ ಫಂಕ್ಷನ್ದು ಕಾರ್ಡ್ ಕೊಟ್ಟಿದ್ರೆ ಅದನ್ನು ನೋಡೋಣ ಅಂತಂದು ನೋಡಾತಿದ್ದೆ ನಾನು. ಏನೋ ಗೊತ್ತಿಲ್ಲ, ಈ ಥರ ಖುಷಿದೆಲ್ಲ ಕೊಟ್ಟಿರ್ತಾರಲ್ಲ ಕಾರ್ಡಾಗಲಿ, ಮತ್ತು ಸ್ವೀಟ್ಸನ್ನು ಕೊಟ್ಟಿದ್ರು ಅವರು. ಸ್ವೀಟ್ಸ್ ಸ್ವೀಟ ಮತ್ತು ಅದಾದಮೇಲೆ ಒಂದು ಸ್ವಲ್ಪ ಚೂಡ ಏನೋ ಕೊಟ್ಟಿದ್ರು, ಅದ್ರ ಜೊತೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ರು. ಭಾಳ ಚಂದಂಗೆ ಈ ಥರ ಎಲ್ಲ ರೆಡಿ ಮಾಡ್ತಾರಲ್ಲ, ಅದನ್ನು ನೋಡಿ ಒಂಥರ ಖುಷಿ ಅನಿಸ್ತೈತಿ. ಈ ಥರ ಸ್ಕೂಲಿಗೆಲ್ಲ ಹಾಕಿದ್ರೆ ಒಂಥರ ಡೇ ಬೈ ಡೇ ಏನಾದರೂ ನ್ಯೂ ನ್ಯೂ ಆಗಿ ಈ ಥರ ಹೊಸದು ಹೊಸದು ಏನಾದರೂ ಮಾಡ್ತಿರ್ತಾರಲ್ಲ, ಅದನ್ನೆಲ್ಲ ನೋಡೋಕೆ ಭಾಳ ಖುಷಿ ಅನಿಸ್ತೈತಿ. ನಾವೆಲ್ಲ ಕಲಿಬೇಕಾದ್ರೆ ಈ ಥರ ಏನೂ ಇರ್ತಿರ್ಲಿಲ್ಲ, ಜಸ್ಟ್ ಬರ್ಬೇಕಂತಂದು ನಮ್ಮ ಮುಂದೆ ಹೇಳಿ ಕಳಿಸ್ತಿದ್ರೆ ನಾವು ಮನೆಗೆ ಹೋಗಿ ಹೇಳ್ತಿದ್ವಿ. ಇವರೆಲ್ಲ ಇಷ್ಟು ಚಿಕ್ಕ ಚಿಕ್ಕ ಏಜಿಗೆಲ್ಲ ನಮ್ಮನ್ನ ಹಾಕ್ತಿರ್ಲಿಲ್ಲ ಅಲ್ಲ ಸ್ಕೂಲಿಗೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದ್ರೆ L K G U K ಜಿಗೆಲ್ಲ ಹಾಕ್ತಿದ್ರೆ ಅವಾಗ ಅದನ್ನೆಲ್ಲ ನಮ್ಗೆ ಹೇಳಕ್ಕೆ ಬರ್ತಿತ್ತು. ಅವಾಗ ನಾವೆಲ್ಲ ಬಾಯಿಂದನೇ ಹೇಳ್ತಿದ್ವಿ. ಇವಾಗ ನೋಡ್ಬೋದಿಲ್ಲ ಎಷ್ಟು ಚಂದ ಇನ್ವಿಟೇಷನ್ ಕಾರ್ಡ್ ಮಾಡ್ಯಾರ, ಅದ್ರೊಳಗೆ ಯಾವ್ಯಾವ ಗೆಸ್ಟ್ ಬರ್ತಾರೆ ಅದನ್ನೆಲ್ಲ ಹೇ ಅದ್ರೊಳಗೆ ಮೆನ್ಷನ್ ಮಾಡಿದ್ದಾರೆ. ಅದು ಅಲ್ಲದೆ ಇನ್ನು ಸ್ಕೂಲ್ ಸ್ಕೂ ಸ್ಕೂಲಿಂದನೇ ಈಕಿಗೆ ಡ್ರೆಸ್ ಎಲ್ಲ ಬಂದಿತ್ತು, ಅದನ್ನು ಕೊಟ್ಟು ಕಳಿಸಿದ್ರೆ ಸೆವೆನ್ ಫಿಫ್ಟಿ ಏನೋ ಪೇ ಸೆವೆನ್ ಟ್ವೆಂಟಿ ಏನೋ ಪೇ ಮಾಡಿದ್ವಿ ನಾವು. ಇನ್ನು ಸ್ಕೂಲಿಂದ ಡ್ರೆಸ್ ಕೊಟ್ಟು ಕಳ್ಸ್ಯಾರ, ಅದನ್ನು ನೋಡ್ಬೇಕಾ, ನೋಡ್ಬೋದಿಲ್ಲಿ. ವೈಟ್ ಫಸ್ಟ್ ಡೇ ಎಲ್ಲರಿಗೂ ಕೊಟ್ಟಾಗ ಖುಷಿ ಬ ಮನೆಗೆ ಬಂದ ಕೂಡಲೇ ಹೇಳತ್ತಿದ್ಲು, ಎಲ್ರಿಗೂ ಮಮ್ಮ ಡ್ರೆಸ್ ಕೊಟ್ಟಾರ, ನಾನು ಡ್ರೆಸ್ ತೊಗೋಬಾರ್ದನ, ನಂಗೆ ಕೊಡ್ಸಂಗಿಲ್ಲ ಅಂತ ಕೇಳತ್ತಿದ್ಲೆ. ಯಾವ ಡ್ರೆಸ್ ಅಂತ ಕೇಳಿದಾಗ ಸ್ಕೂಲ್ ಒಳಗೆ ಗ್ಯಾದರಿಂಗ್ ಡ್ರೆಸ್ ಬಂದಾವ, ಎಲ್ರಿಗೂ ವೈಟ್ ಕೊಟ್ಟಾರ ಅಂತಂದು ಹೇಳಿದ್ಲಿಕ್ಕೆ ನಾನು ಏನೋ ಸುಳ್ಳು ಹೇಳತ್ತಿರ್ಬೋದು ಬಿಡು ಅಂತ ಅಂದ್ಕೊಂಡಿದ್ದೆ. ನೋಡಿದ್ರೆ ವೈಟಾಗಿ ಕೊಟ್ಬಿಟ್ಟಾರ, ನೋಡ್ಬೋದಿಲ್ಲೇ.
ಹ್ಞೂ ಚಂದ ಖುಷಿ. ತಡಿ ಲೈಟ್ ಹಚ್ತೇನೆ. ನೋಡ್ರಲೇ, ಇದು ಫುಲ್ ಸ್ಲೀವ್ಸ್ ಐತಿ, ಈ ಕಡೆ ಸ್ಲೀವ್ಸ್ ಇಲ್ಲ, ಸ್ಲೀವ್ಲೆಸ್ ಇದು ಈ ಕಡೆ. ಚಂದ ಐತಿ ಖುಷಿ, ಹಾಕಿ ತೋರಿಸ್ತೀನಿ ತಡಿ. ಚಂದ ಐತಿ. ಇದು ವೈಟ್ ಸಾಕ್ಸ್, ಇದು ಹೇರ್ ಬ್ಯಾಂಡ್.
ಇನ್ನು ಯೂಶ್ವಲಿ ನಾನು ಸಾಯಂಕಾಲನ ಎಣ್ಣೆ ಸ್ನಾನ ಮಾಡ್ತೀನಿ. ಎಣ್ಣೆ ಸ್ನಾನ ಮಾಡಿಬಿಟ್ಟು ಖುಷಿನ ಮತ್ತು ಜಾನುನ ಇಬ್ಬರನ್ನೂ ಕರ್ಕೊಂಡು ಕುಂತಿದ್ದೆ. ಇನ್ನು ಇವರು ಡ್ಯೂಟಿ ಹೋಗಾರ, ನೈಟ್ ಡ್ಯೂಟಿ ಹೋಗಾರ, ಅವ್ರಿಗೆ ಸ್ವಲ್ಪ ಡಬ್ಬಿ ಎಲ್ಲ ರೆಡಿ ಮಾಡ್ಬೇಕು. ಮಮ್ಮಿ ಡಬ್ಬಿ ಮಾಡತ್ತಾರ, ಇನ್ನು ಡಬ್ಬಿ ಮಾಡಿದ್ಮೇಲೆ ಡಬ್ಬಿ ಕಟ್ಟಕ್ಕೆ ಹೋಗ್ಬೇಕು ನಾನು.
ಫೋನ್ ಇತ್ತು.
ನೋಡೋದು ಬೇಡ ಬಾ.
ಈಗ ಮತ್ತೆ ಚಾಲು ಮಾಡ್ತಾಳ ನೋಡ್ರಿ ಹಂಗ.
ಅಮ್ಮ ಬೈತಾಳ. ಈಗ ನಾವೇನು ಮಾಡೋಣ ಗೊತ್ತನ? ಈಗ ಏನು ಮಾಡೋಣ ಗೊತ್ತನ? ಒಂದು ಐಡಿಯಾ ನೋಡ. ಈಗ ನಿನ್ನ ನೋಡ್ರ, ಈಗ ಹೇಳೋದು ಕೇಳ, ನಾಳೆ ನಿನ್ನ ಗ್ಯಾದ್ರಿಂಗ್ ಅದಾವಲ್ಲ ನೋಡ್ರಿ, ಇಲ್ಲಿ ಹೆಂಗೆ ಮಾಡತ್ತಾಳ ಆಕಿ ನೋಡ್ರಿಗ. ಸೊಂಡಿ ನೋಡಿ ನಿಂದ್ಗ ಇಲ್ಲಿ ಹೆಂಗೆ ಮಾಡು, ಸೊಂಡಿ ಮಾಡು. ಇಲ್ಲಿ ಇಕ್ಕಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಕ್ಕಿ ನಿನ್ನೆ ಹೆಂಗೆ ನೋಡತ್ತಾಳ. ಈಗ ಏನು ಮಾಡೋಣ ಗೊತ್ತು? ಒಂದು ಐಡಿಯಾ. ಏನು ಹೇಳು? ಏ ಹೇಳಿ ಕೇಳಿ ಕೇಳಿಲ್ಲಿ ನಿನಗ ನಾಳೆ ಐತಲ್ಲ ನಿನ್ ಗ್ಯಾದ್ರಿಂಗ್ ಐತಲ್ಲ, ಅದಕ್ಕೆ ಬಳಿಯೋದು ತಗೋಣು, ಅಲ್ಲಿ ಬಳಿಯೋದು ತಗೋನು ಇಡೋನು. ಮಮ್ಮಿ ಬಾಯ್ ದೇವ್ ಬಂದೈತಿ.
ಆಕಿನ ಕರ್ಕೋತಾನೆ.
ಹ್ಮ್
ಈಕಿ ಚಪಾತಿ ತಿಂದು ನಾವು ಡಬ್ಬಿ ಕಟ್ಟಿಬಿಡು, ಡಬ್ಬಿ ಕಟ್ಟಿ ಊಟ ಮಾಡಿಬಿಡ್ರಿ. ಚಪಾತಿ ತಿಂದ್ರಿ ಎಲ್ಲ
ಹ್ಮ್ ತೋರ್ಸಿಲ್ ಖುಷಿ ಮ್ಯಾಚಿಂಗ್ ತೋರ್ಸಿಲ್ಲಿ ತಡಿ, ಕಾಣಿಸವಲ್ ಚಲೋ. ಸೀದಾ ಹಿಡಿ, ಸೇಮ್ ಮ್ಯಾಚಿಂಗ್ ಅದಾವ ನೋಡುನು. ನೋಡ್ನ ಕೊಡ್ಲೆ ಕೊಡಿಲ್ಲ ಅಪ್ಪಿ.
ಅದಾವಲ್ಲ, ಅದಾವ
ಹ್ಞೂ
ಅದಾವ, ಕರೆಕ್ಟ್ ಅದ. ಅದ್ರಾಗ ಐತಿ ಕಲರ್ ಕಲರ್. ವಾ ನಾನು ನೋಡು, ಮಸ್ತ್ ಅದಾವ ನೋಡು.
ವಾವ್, ಪಳಪಳ. ಇದು ಪಳಪಳ. ಇದು ಬಂದ್ರೆ ಹಾಕೋಣ, ಇರ್ಲಿಕ್ಕಂದ್ರೆ ನಿನ್ನ ಹೇರ್ಬ್ಯಾಂಡ್ ನಿಂಗೆ ಕೊಟ್ಟಾರ.
ಹೇರ್ಬ್ಯಾಂಡ್
ಬರ್ಡೇದು ಇದಕ್ಕಿದು ತಗೋ, ನಿನ್ನ ಬರ್ಡೇದಿದು, ನಿನ್ನ ಬರ್ಡೇದು ಖುಷಿ ಅದ.
ಇದ್ರಾಗ ಅದಾವ ಕ್ಲಿಪ್ ಇನ್ನು ಟಿಜ
ಹ್ಞೂ ಈಗ ಹಾಕೋ. ಅಯ್ಯೋ ಬಳಿ ನಿಂಗೆ ದೊಡ್ಡ ಹಾಕೋನ.
ದೊಡ್ಡೋಕವು ಇದಕ್ಕೆ ಕಟ್ಟಿಬಿಡ್ಬೇಕು ಅವನು.
ಹ್ಞೂ
ಇದಕ್ಕೆ
ಚಂದ ಅದ ಅದ್ರ ಖುಷಿ.
ಡ್ಯಾನ್ಸ್ ಮಾಡಕ್ಕೆ ಚಂದ ಅನಿಸ್ತಾವ.
ನೋಡಿ ನೋಡಿ, ಸಾಂಬಾರು ಎಲ್ಲ ಕೊಡ್ತೀನಿ.
ಹ್ಮ್
ಹ್ಞೂ, ಪಲ್ಯ ಸಾಂಬಾರು ಮತ್ತೇನು ಕಟ್ಟೋದು?
ಇದು ಏನೋ ಇಟ್ಟಿರ್ಲಿಲ್ಲ.
ಅದ ಸಣ್ಣ ಡಬ್ಬಿ ಐತಿ ಪಲ್ಯದ. ಪಲ್ಯಕ್ಕಂತ ಸಣ್ಣ ಡಬ್ಬಿ.
ಹಾಗೆ
ಏನೇನು ಹಾಕಿ ಕಟ್ತಿ?
ಇದಾಯ್ತನಿ.
ಹಾ, ಅದ ಅಲ್ಲಿ ಅಮ್ಮ ಕಡೆ ಕೊಡ, ತೆಗೆದು ಕೊಡ್ತಾ.
ತಗೋ ಚಪಾತಿ ಮಾಡ್ಕೊ,
ಅಯ್ಯೋ,
ಚಪಾತಿ ಮಾಡು ಅದನ್ನ.
ಇದಾಯ್ತು ಡಬ್ಬಿ.
ಹ್ಞೂ, ಹಂಗೆ ಇಟ್ಕೊಂಡು ನಾನು ನೋಡೋದನ್ನ ಇದನ್ನ.
ನೋಡಿಲ್ಲ,
ಹ್ಞೂ, ಇದನ್ನ ಲಟ್ಟಸ್ ಚಪಾತಿ ಪಪ್ಪ
ತಿಂದ ಇಲ್ಲ.
ಏ ತಿಂದಾರ.
ಹಾ,
ಖಾಲಿ ಮಾಡ್ಯಾರ ನೋಡಲ್ಲಿ. ಹ್ಞೂ, ಫಸ್ಟ್ ಏನು ಹಾಕೋದು? ಫಸ್ಟ್ ತೊಳ್ದೇನು?
ಚಪಾತಿ.
ಹಾಂ, ಚಪಾತಿ ಚಪಾತಿ ಲಟ್ಸೋದಿಲ್ಲ ನೀ? ಇದು ಲಟ್ಟಿಸೋಲ್ಲ.
ಚಪಾತಿ ಮುಗ್ದೈತದ.
ಚಪಾತಿ ಮಾಡತ್ತ ನೋಡಲ್ಲ.
ಡಬ್ಬಿನ ಇಷ್ಟೊಂದು ಡಬ್ಬಿ ಸಾಂಬಾರು ಹಾಕೋದು.
ಚಪಾತಿ ಚಪಾತಿ ಕೊಡು,
ಸಾಂಬಾರ್ದ ಇದು ಇದು ಸಾಂಬಾರ್.
ಹ್ಞೂ, ಇದ್ರಾಗ ಹಾಕ್ತಿ ಇಲ್ಲ, ಗುಂಡ ಬಿತ್ತು.
ಕೊಡು, ಚಪಾತಿ ಹಾಕೊಡು.
ಇಲ್ಲ.
ಚಪಾತಿ ನನ್ನ ಹಾಕ್ತೆ.
ನೀ ಹೆಂಗೆ ಹಾಕ್ತಿ ಚಪಾತಿ? ಮಮ್ಮ ಹಾಕ್ಬೇಕು ಅದಕ್ಕೆ.
ಚಪಾತಿ ಮಮ್ಮ ಹಾಕಬೇಡ.
ಹ್ಞೂ,
ಅತ್ತ ಅದು ಮುಸುರಿ ಚಪಾತಿ ಐತೆ.
ಹಾಂ, ಇಲ್ಲ.
ಆ ನೀ ಅಷ್ಟ ತಿಂತೀಯ, ಅಷ್ಟ
ಓಯ್
ತಗೋ
ಹಾಕೋದನ.
ಅಯ್ಯ, ಪಪ್ಪ ಪಪ್ಪಾಗ the chapati ಇಡ್ಬೇಕು ಹಿಂಗೆ ಮೂರು.
ನೋಡಲೆ.
ದ ಹೇಳ್ತಾನೆ ಕೈಲಿ ಹಿಂಗೆ ಇಡ್ಬೇಕದ ಹಿಂಗೆ. ಆಕಿನ ಯಾರು ಹೊಡೆದ್ರು? ನೀ ಹೊಡೆದಿ ಅಲ್ಲ ಆಕಿನ? ನಾ ಹೊಡೆದೇನಿ? ನೋ ನೋ, ನೀ ಹೊಡೆದಿ.
ಬಾ ಮಮ್ಮಿ, ಬಾ ಮಮ್ಮಿ, ಈಕಿ ನೆರಿ ಬಾ ನೀ.
ನಡಿ ನಡಿ, ನಾ ಎರಿತೆ ನಡಿ. ಆಕಿನ ಈಕಿ ಬ್ಯಾಡ ಕೇಳಿ. ಇಲ್ಲಿ ಒಂದು ಮಾತು ಕೇಳೋಂಗಿಲ್ಲ, ಕಿತಾಪತಿ ಮಾಡ್ತಾ ಬರೇ.
ಜಾ ಜಾನುನ ಯಾರು ಹೊಡೆದ್ರು ಖುಷಿ?
ಅಕ್ಕಿ
ನೀ
ಯಾರನ್ನ? ಎಲ್ ನಿಮ್ಮ ತಂಗಿ? ಹಾಂ.
ಯಾರಿಗೆ ಸಿಟ್ಟು ಬಂದೈತಿ? ಆ ಯಾರಿಗೆ ಸಿಟ್ಟು ಬಂದೈತಿ? ನಾನು ಜೋ ಗೋಕಾರ್ ಮುಂದೆ ಹೇಳ್ತಾನೆ ತಡಿ, ಸಿಟ್ಟು ಬಂದೈತಿ ಅಂತೇಳಿ. ಸಿಟ್ಟು ಬಂದೈತಿ, ಕರ್ಕೊ ಬಾಪ ಆಕಿ. ಈಕಿ ಸಿಟ್ಟು ಬಂದೈತಿ.
ಖುಷಿ, ಏಯ್ ನನ್ನ ಜೊತೆ ಮಾತಾಡ. ಸಿಟ್ಟು ಯಾಕೆ ಬಂದೈತಿ ಖುಷಿ? ಸಿಟ್ಟು ಯಾಕೆ ಹೇಳ ಮತ್ತೆ. ಎರಿನು ಈಕಿ ನಮ್ಮ ಪಾಪುನ ಎರಿತೀವಲ್ಲ ನೀ? ಹಾಂ,
ಜಾನ್ ಮಾಡಿದಾಳ, ಕೆರಿತಾಳ. ಹೇಳ, ಮಾತಾಡೋ ಮಮ್ಮಿ.
ಸಿಟ್ಟು ಯಾಕೆ ಬಂದೈತಿ ಖುಷಿ ನಿಂಗ?
ಅದ ಮಮ್ಮಿ ಹೇಳ ಇಲ್ಲ ಬಜ್ಜಿ, ನೀನು ಸಿಟ್ಟು ಅಲ್ಲದ ಮಾತಾಡೋದದ.
ಯಾರ ಬಾಯಿಲ್ಲ ಯಾರನ್ನ?
ನಾನ ಹೌದು, ಜಾನು ನಾ ಹೊಡೆದಿಲ್ಲ.
ಯಾರಿಗೆ
ನೀರು ಇಷ್ಟ ಬರೋದು
ಕಾದಾವ ಇಲ್ಲ?
ಆತ.
ಹ್ಞೂ, ನಿಮ್ಮ ತಂಗಿ ಹೊಡಿಬಾರ್ದನ? ಹ್ಞೂ, ಜಾನು ಹೊಡಿಬಾರ್ದ? ಹಾಂ,
ಜಾನು ಯಾರು ಹೊಡೆದ್ರು? ನಾ ಯಾಕೆ ಹೊಡೆದ್ನಿ? ಆಕಿ ಪಚೋಂಡಿ. ಹ್ಞೂ, ಈಗ ಏನು ಮಾಡೋದು? ಈಗ ಏನು ಮಾಡೋದು?
ಡೋರಾಗ ಹಾಕ್ತೀನ.
ಈಗ ಏನು ಮಾಡೋದು ಪುಟ್ಟ? ನೀರು ಹೊಡಿ, ಹಿಡಿಬೇಡ.
ಹ್ಞೂ, ಮಕ್ಕೊಂದಿ.
ಬಂದ್ ಮಾಡಿದ್ರೆ ಲಘು ಲಘು ಬಂದ್ ಮಾಡಿ ಆತ.
ಆ ಬಂದ್ ಮಾಡು ಖುಷಿ, ಆರ್ತವ ಜಲ್ದಿ.
ಎಣ್ಣೆ ಎಣ್ಣೆ
ಎಣ್ಣೆ ಇಲ್ಲೆಲ್ಲೋ ಇಟ್ಟಿದ್ನಿ. ಹಾಂ, ಆವಾಗ ಕಾಸಿತಿ.
ಕಾಸಿ.
ಇದ್ರೊಳಗ ಬೆಚ್ಚಗೆ ಮಾಡೋಣ ಬಾ, ನಾ ಮಾಡ್ತೇನೆ ಬಾ. ಹ್ಞೂ, ನೀನ ಎರಿತಿ? ಯಾರು ಎರಿದು?
ಹೆಂಗೆ ಇರುತ್ತೆ?
ಅಮ್ಮ ಎರಿದು, ನೀ ಎರಿತೀಯೋ?
ಯಾರು ಇರ್ತಾರ? ಹ್ಞೂ, ಏನು ಮಾಡಲಿ? ಏನು ಮಾಡೋದು?
ನೀ ಏನು ಮಾಡ್
ಹಾಂ, ನೀ ಬಿಸಿನೀರು ಹಾಕ್ತಿ?
ಅಲ್ಲೇ ಇಲ್ಲೇ ಇಲ್ಲೇ ಭಾಳ ಹೊಲಸಾಗತ್ತೆ ಇಲ್ಲಿ.
ಎಲ್ಲಿ ಹಾಕ್ತಿ? ಹ್ಞೂ, ತಡಿ, ಎಲ್ಲಿ ಆಗೈತಿವ? ಅಲ್ಲಿ ಕೆಳಗ
ಹಾ, ನೋಡಿಲ್ಲಿ.
ಏನು ಮಾಡೋದು ಈಗ ಅದನ್ನ?
ಅದ ಕಶಿ ಇರುತ್ತೆ ಕಶಿ.
ಹ್ಞೂ, ಆಕೆ ಕಸಿ ಬಿದ್ದೈತಿ ಅಂತ ಅದ್ರಾಗ ಎಳ್ದಾಡತೈತಿ ಅಂತ.
ಎಲ್ಲಾಗೈತವ ಅದು ಕಸಿ?
ಪ್ಯಾಂಟ್ ಮ್ಯಾಗ ಎರ್ಸ್ಕೋ ಖುಷಿ ಅದನ್ನ ಅದಕ್ಕೆ ಬಂಗಾರಿ.
ನೀನು ಅನಿಸ್ಕ ನೀ ಅನಿಸಿದಿನ
ಹ್ಞೂ, ತಡಿ.
ಹ್ಞೂ,
ಪ್ಯಾಂಟ್ ಅನಿಸ ಪ್ಯಾಂಟ್.
ಮ್ಯಾಮ್ ಈಗಿನ ಪ್ಯಾಂಟ್
ಅವ್ರಿಗೆ ಹೇಳ ಪಾಪು, ನೀಟಂಗೆ ಚಲೋತಂಗೆ ಮಾಡೋದಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಏನಂತಿ ಬೇಡ.
ಬರ.
ತೋರ್ಸ್ ನೋಡೋಣ. ಈಗ ಚಂದ ಅದೀವ.
ಕತ್ತಿ ವರ್ಷ ಕತ್ತಿ ಕತ್ತಿ ವರ್ಷ ಹತ್ತು ನೋಡು.
ಹತ್ತು ರೂಪಾಯಿ ಕಟ್ಟಿಂಗ.
ಎಷ್ಟು ಕಟಿಂಗಿಗೆ? ಕಟಿಂಗಿಗೆ ಎಷ್ಟು ರೊಕ್ಕ? ಎಷ್ಟು ಕಟಿಂಗಿಗೆ ಅಪ್ಪಾಜಿ?
ನೋಡಿ ನೋಡಿ
ಹ್ಞೂ
ಚ ಚಂದ ಆತು.
ನೋಡಿ.
ಹ್ಞೂ ಹೋಗಿ.
ಅಲ್ಲ, ಈ ಸುಂಬಳ ಸುಂಬಳ.
ಹ್ಞೂ ಖರ್ಚಿಪ್ ತಗೋದ್ನು.
ಅಯ್ಯ ಕಳಿ.
ಬೇಡ.
ಅಯ್ಯಕಿನ
ಕತ್ತಿ
ಫೋಟೋ ತೆಗಿತೀನಿ ಬಾಯ್ ಒಂದು ಖುಷಿ, ಒಂದು ಫೋಟೋ ತೆಗಿತೀನಿ ಬಾಯ್.
ಮೂಗು ತಕೊಂಬ, ಮೂಗು ತಕೊಂಡ್ ಬಾ.
ಇದು ಯಾರು?
ಕಂಡಿ ಅಷ್ಟೇ ಮಾಡ್ತೀನಿ.
ಹ್ಮ್
ಬಾ, ನಾ ಮಾಡ್ತೀನಿ. ನಾನು ನಿಮ್ಮ ಅಜ್ಜ ಸೇರ್ಕೊಂಡ್ ಮಾಡ್ತೀವಿ ಬಾ.
ಅಜ್ಜನ ಕರ್ಕೊಂಡು ಹೋಗ ಮತ್ತೀಗ ಗಟ್ಟಿ ಗಟ್ಟ ಅಂದ್ಲ.
ಕಟಿಂಗ್ ಮಾಡಿಸ್ತಾಳಲ್ರಿ, ನಾವು ಮಾಡಮನ್ರಿ. ಹಾಂ, ಬಾ ಮಾಡ್ತೀವಿ.
ಹ್ಞೂ
ನೀ ಮಾಡ್ತಿ? ಹಾ, ಎಲ್ಲಿ ಮಾಡ್ಬೇಕು?
ಅಲ್ಲಿ ಆ ಥರ
ಸಾವಿರ ರೂಪಾಯಿ ನೋಡಿ,
ಹಾಸ್ಟೆಲ್ನಾಗ?
ಅಲ್ಲಿ ಹಾಸ್ಟೆಲ್ ಮಾಡ್ಬೇಕಂತ ನೋಡಿ.
ಸಾವಿರ ರೂಪಾಯಿ ಫೀಸ್ ಇಸ್ಕೊಂಬ ನಿಮ್ಮ ಮಮ್ಮಿ ಕಡೆ.
ಇಲ್ಲ, ಫ್ರೀ
ಹ್ಞೂ
ಫ್ರೀ ಅಂತೇಳು.
ಫ್ರೀಯಾ?
ಫ್ರೀ
ನಿಮ್ಮ ಅಂಗಡ್ಯಾಗ ಒಂದು ಮ್ಯಾಗಿ ಕೊಡಂದ್ರೆ ಕೊಡಲ್ಲ ನೀ, ನಾವೇ ಫ್ರೀ ಮಾಡೋದು ನಿನ್ ಕಟಿಂಗ್.
ಫ್ರೀ ಐತ್ ಕಟಿಂಗ್ ನಂದು.
ಹ್ಞೂ
ನಾ ಹೊರಗೆ ಹೊಂಟಿ ನೋಡಿ, ಬರ್ತೀಯ ವಲ್ಲೆ? ವಲ್ಲೆ ನಾ ಹೋಗ್ಲಿ?
ಹೋಗ್ಬಾಕ ಕಟಿಂಗ್ ಹೋಗ್ತೀನಿ ಅಂತ.
ಇದು ಯಾವ ಕಡೆ ಹೋಗ್ಬೇಕು ಅನ್ನೋದು ತಿಳಿಯಂಗಿಲ್ಲ ಕಿ ಹಿಂಗಾದ್ರೆ.
ಬಾಯ್, ಸಿ you.
ಸರಿ ತಗೋ ಬಾ ಖುಷಿ.
ಬಾ.
ಹ್ಞೂ
ಅಲ್ಲಿ ಇದು ತಲೆ ಇದು ಆಗ್ಬೇಕಲ್ಲ ಅದು.
ಅದೇ ತಗೋದಿಲ್ಲ.
ಅವ್ರು ಇದನ್ನ ಮಾಡ್ತಾರಲ್ಲಿ ತೆಗಿದದ್ರಿ.
ಏಟು
ಹ್ಞೂ
ಏನ್ ತಿನ್ನತ್ತಿ?
ಸಗಣಿ
ಚೀಟ್ ತಿನ್ನತ ನೋಡು, ಚೀಟ್ ಚೀಟ್.
ಸಗಣಿ ಅಂಬಾ ಸಗಣಿ.
ಹೊಲಸು. ಏನು ತಿನ್ನತ್ತಿಲ್ಲ ನೋಡು.
ಏನ್ ತಿನ್ನತಾರ ಅವ್ರ?
ಇಲ್ಲ, ಏನು ತಿನ್ನತ್ತಿಲ್ಲ ನೋಡಲ್ಲ.
ನೀ ನೀನು ಹೊಡೆದ್ ಬಿಡ್ತಾ ನಿನ್ನ. ಏನು ತಿನ್ನತಿಲ್ಲ ಅಂತ್ರಿ, ಚೀಟ್ ತಿನ್ನತಾರ ನೋಡಿ ಹೊಡಿತೇನನ್ರಿ. ಅದಕ್ಕೆ ಏನು ತಿನ್ನತಿಲ್ಲ ನೋಡಿಲ್ಲೇ ಅಂತ್ರಿ.
ಆ ಮಾಡು ನೋಡಿಲ್ಲ.
ಹ್ಞೂ ನೋಡೇನು ಹೋಗುವ ಇಬ್ಬರದು. ಹ್ಞೂ
ಏಯ್, ಎಲ್ಲಿ ಪಾರ ನೋಡಿಗಿದೆ.
ಖುಷಿ
ಕೈಕಾಲು ಕೈಕಾಲು ತೊಳ್ಕೊಂಬರ್ರಿ. ಏ ನಡಿ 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 ನಡಿ, ಕೈಕಾಲು ತೊಳ್ಕೊಂಬ,
ಸರ್ಪ್ರೈಸ್. ಯವ್ವ ಮಮ್ಮಿ ಭಾಳ ಚೆನ್ನಾಗೈತೆ ನನ್ನ ಮಗಳ.
ಕೈಕಾಲು ತಗೊಂಬರ್ರಿ.
ಈಕಿನ ಹಿಡ್ಕೊಬ, ನಾನು ನೋಡ್ತೀನಕ್ಕಿನ.
ಆಕಿನೇ ನೋಡ್ತೀನಿ, ಮುಟ್ತೀನಿ.
ಏ ಗುಂಡ, ಏ ಗುಂಡು,
ನಿಮ್ಮ ನಿಮ್ಮ ಮುಟ್ಟಬೇಡ ನಮ್ಮನ.
ಮಮ್ಮಿ ನೋಡಲ್ಲಿ ಮಮ್ಮಿಗೆ.
ಏ ವಾವ್.
ಪಾರ್ಯಾನ್ ಹುಡುಗಿದ.
ಡುಮ್ಮ ಬಾ ಚಂದಾಗಿತ್ತಿ.
ಪಾರ್ಯಾನ್
ಹ್ಮ್.
ಅದ ನಾವ ಸೀರೆ ತಗೊಂಡಿದ್ದಕ್ಕೆ ಎಷ್ಟು ಜಗಳ ಮಾಡಿದ್ರ ರಾತ್ರಿ ಎಲ್ಲ. ಈಗ ಆಕಿಗೆ ಐದ್ನೂರು ಕೊಟ್ಟು ಕಟ್ಟಿಂಗ್ ಮಾಡಿಸ್ಕೊಂಬಂದಿ.
ಅಲ್ಲ, ಅವ್ರ ಕರ್ದು
ಸೀರೆ ತಗೊಂಡ ಜಗಳದ, ಸೀರೆ ತಗೊಂಡ ಜಗಳದ.
ಅಲ್ಲ, ಐದ್ನೂರು ರೂಪಾಯಿ ಕೊಟ್ಟು ಸೀರೆ ತಗೊಂಡ್ರ ರಾತ್ರಿ ಎಲ್ಲ ಜಗಳ.
ಅವ್ರನ್ನ ವಿಡಿಯೋ ಮಾಡಾಕ ವಿಡಿಯೋ ಮಾಡಾಕ್ ಬಿಡವಲ್ಲ. ಈಗ ಕಾಡೋದಕ್ಕೆ ಈಗ ದೊಡ್ಡ ಕಡೆ ಐತಿ, ಕುಂದ್ರು ಒಳ್ಳೆ ಒಟ್ಟ.
ಸಾಕು, ಬಾಯ್. ಕೈ ತಕೋ.
ಬಂಗಾರಿ ಬಾ ಇಲ್ಲೇ.
ನಿಂದ್ರ ನಿಂದ್ರ, ಬಾಯ್. ಹಾಕಿನ್ ಬಾ ಕೈ. ಜಳಕ ಮಾಡಿ ಕಸಿದ್ನೆ, ಇದು ಮತ್ತೆ ಮಾಡಿಸ್ಬೇಕು.
ನಿಮ್ಮ ಅಕ್ಕ ಕಟಿಂಗ್ ಮಾಡಿಸ್ಕೊಂಬಂದಾಳ. ಏ ಸರ್ಪ್ರೈಸ್! ಬೈಲಿ ಬೈಲಿ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಟೀ ಶರ್ಟ್ ಕಳೆ ಐತಿ ಮೈ ಮೇಲೆ.
ತಡಿ ತಡಿ, ಐತ್ ಪುಟ. ಏ, ಅಲ್ಲಿ ತಂಗಿ ತಗೋಬೇಡ ಬಾ.
ಏ ಹಂಗದು ಮಾಡ್ಕೋಬಾರ್ದು. ಹಿಂಗ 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 ತಡಿ ಒಂದ್ ನಿಮಿಷ.
ಹಂಗೆ ಮಾಡ್ಬಾರ್ದಂಗ.
ಹಿಂಗ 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 ಮುಂದಕ್ಕೆ ಬಾ ಇಲ್ಲಿ, ಮುಂದಕ್ಕೆ ಬಾ, ಇನ್ನೊಂದ್ ಸ್ವಲ್ಪ ಮುಂದ್ ಬಾ.
ಏ, ಹಂಗೆ ಮಾಡ್ಬಾರ್ದು, ಹಂಗೆ ಮಾಡ್ದೆ ಚಿ. ಮುಂದೆ ಮುಂದೆ ಹೋಗ್ಬಾ, ಇಲ್ಲಿ ಬಾ.
ವಾ ಸಣ್ಣಮ್ಮ,
ಹಂಗೆ ಮಾಡ್ಬಾರ್ದು, ಹಂಗೆ ಹಂಗೆ ಬಿಡ್ಬೇಕು.
ಓ ಎಷ್ಟು ಕ್ಯೂಟ್ ಕಾಣತೈತಿ. ವಾ,
ಟೀ ಶರ್ಟ್ ಕಳಿತೀನಿ ಬಾ.
ಏ ಹ್ಮ್.
ನೀ ಅನ್ಕೊಂಡಂಗ ಕಾಣತೈತಿಲ್ಲ ಹಿಂಗ.
ಏನಾತ ಬಾಯಾಗ ಬರ್ತಾನೆ ಪಟ್ ಪಟ್.
ಬ್ಯಾಗ್ ಕೂದ್ಲು ಇರ್ಬೇಕು.
ಅದಕ್ಕೆ ಟೀ ಶರ್ಟ್ ಕಳಿ ಇದನ್ನ.
ಬಾ, ಟೀ ಶರ್ಟ್.
ಟೀ ಶರ್ಟ್ನಾಗ ಅದಾವು. ಇಲ್ಲಿ ನೋಡಿಲ್ಲ ಹೇರ್ಸ್?
ಏ ಕಳಿ ಖುಷಿ, ಚಲೋ ಇರಂಗಿಲ್ಲ ಅದು.
ಇಲ್ಲಿ ನೋಡಿಲ್ಲ ಹೇರ್ಸ್ ಹೆಂಗದಾವ?
ಬಾ ಇಲ್ಲಿ, ಬ್ಯಾರೆದ್ ಹಾಕ್ತಾನ.
ಕಳಿ ಅಮ್ಮ.
ಕಳಿ.
ಬ್ಯಾರೆದ್ ಅಂಗಿ ಹಾಕ್ತಾನ ತಡಿ ದೊಡ್ಡದು.
ಏನದ ಜಾನ್ವಿ ಕಟ್ಟನ? ಯಾ ಕಟ್ಟ? ಲೇಸರ್ ಕಟ್ಟ? ಹಾ, ಯಾವ್ದ? ಹುಡುಗಿ ಚಲೋ ಆಗಿಲ್ಪ, ಹುಡುಗಿ ಚಲೋ ಆಗಿಲ್ಪ.
ಬಿಡಮ್ಮ.
ತೋರ್ಸ್ ಮತ್ತ ಅತ್ಯಾಗ ಕಟಿಂಗ್ ತೋರ್ಸ ಖುಷಿ. ಬಾಯಲ್ಲಿ ಮುಂದಕ್ಕೆ ಬಾಯಲ್ಲೇ ಒಂದಿಟ ತೋರಿಸ್ಬಾರ. ನನಗಂತೂ ಹೇರ್ ಕಟ್ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ನನಗೆ ಈ ಥರ ಬರ್ತೈತಿ, ಈ ಥರ ಆಗ್ತೈತಿ ಅಂತಂದು ಗೊತ್ತಿದ್ದಿದ್ದಿಲ್ಲ ನನಗೆ. ಸ್ವಲ್ಪ ಶಾರ್ಟ್ ಶಾರ್ಟಾಗಿ ಬರ್ತಾವಂತ ಅಂದ್ಕೊಂಡಿದ್ದೆ ನಾನು, ಆದ್ರೂ ಇರಲಿಲ್ಲ ಎಂದಾಗೆ ಬಂದಾವ. ಮತ್ತು ಖುಷಿ ಆಯ್ತು ನನ್ನ ಹೇರ್ ಕಟ್ ನೋಡಿ. ನೋಡ್ಬೋದಿಲ್ಲೇ ಹೇರ್ ಕಟ್ ಮಾಡಿಸೋ ಮುಂದೆ ಅವ್ರ ಪಪ್ಪ ಕ್ಲಿಪ್ಪಿಂಗ್ಸ್ ತೊಗೊಂಬಂದಾರ. ಈ ಥರ ಇದ್ದಕ್ಕೆ ಫಸ್ಟ್ ಕರ್ಲಿ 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 ಇದ್ವು, ಕರ್ಲಿ ಹೋಗಂಗಿಲ್ಲ ಅಂತಂದು ಹೇಳ್ಯಾರ ಅವ್ರು. ಬಟ್ ಫಸ್ಟ್ ಈ ಥರ ಇದ್ವಲ್ಲ, ಆಮೇಲೆ ಮತ್ತೂ ಇದು ಒಂದು ಎರಡು ಮೂರು ದಿನ ಬಿಟ್ಟರೆ ಇದೇ ಥರ ಆಗ್ತಾವಂತ ಹೇಳ್ಯಾರ ಅವ್ರು. ಆದ್ರೆ ಸ್ವಲ್ಪ ಎಲ್ಲನೂ ಸ್ಟ್ರೇಟಾಗಿ ಇದ್ರೆ ಚಲೋ ಅಂತಂದು ಆ ಥರ ಒಂದು ಒಂದು ಸಾರಿ ಏನಾದರೂ ಕಟಿಂಗ್ ಮಾಡಿಸ್ಬೇಕಲ್ಲ, ಹಾಗಾಗಿ. ಮತ್ತು ಅದು ಅಲ್ಲದೆ ತಿನ್ನು ಭಾಳ ಇದ್ದು, ಹಾಗಾಗಿ ಒಂದು ಸಾರಿ ಕಟಿಂಗ್ ಮಾಡಿಸಿದ್ರೆ ಆಯ್ತು ಅಂತಂದು ಮಾಡಿಸಿದ್ವಿ ನಾವು. ನೋಡ್ಬೋದು ಇಲ್ಲೇ ಎಷ್ಟು ನೀಟಾಗೆ ಕುಂತಾಳ, ಬಟ್ ನೀಟಾಗಿ ಕುಂತಾಳ. ಇವ ಅವ್ರು ನೋಡಿದ್ರೆ ಆಕೆ ನನಗೆ ವಿಡಿಯೋ ಮಾಡ್ಕೊಳಕ್ಕೆ ಬಿಡಲಿಲ್ಲ, ಬರೀ ಆ ಕಡೆ ಈ ಕಡೆ ಹೊಳ್ಳಾಡತ್ತಿದ್ಲ. ಹಾಗಾಗಿ ನಾ ವಿಡಿಯೋ ಮಾಡ್ಕೊಂಬಂದಿಲ್ಲ ಅಂತ ಅವ್ರು ಹೇಳಿದ್ರು ನನಗೆ. ಬಟ್ ನೀಟಾಗಿ ಕುಂತಾಳೋ ಏನಿಲ್ಲೋ ನನಗರ ಏನು ಗೊತ್ತ, ನಾನು ನಾ ಹೋಗಿ ಇಲ್ಲ ಅಂತಂದಿದ್ರೆ ನಾ ಹಿಂಗೆ
ಜಾನು ಪಾಪು ಡೆಲಿವರಿ ಆಗಿದ್ದಿಲ್ಲ ಅಂತಂದಿದ್ರೆ ನಾ ಹೋಗಿ ಕಟಿಂಗ್ ಮಾಡಿಸ್ಕೊಂಬರ್ತಿದ್ದೆ. ನನಗೆ ಭಾಳ ಆಸೆ ಇತ್ತದ ನಾನು ಹೋಗಿ ಕಟಿಂಗ್ ಮಾಡಿಸ್ಕೊಂಬರ್ಬೇಕು ಆಕಿಗೆ ಅಂತ ಅನ್ನೋದು ಇತ್ತು. ಬಟ್ ಏನು ಮಾಡೋಕ್ಕಾಗಂಗಿಲ್ಲ, ಗ್ಯಾದ್ರಿಂಗ್ ಜಲ್ದಿ ಬಂದುಬಿಟ್ವಲ್ಲ, ಹಾಗಾಗಿ ನಾವು ಬರ್ಡೇಗೆ ಮಾಡಿಸ್ಬೇಕಂತ ಅಂದ್ಕೊಂಡಿದ್ವಿ. ಆದ್ರೆ ಇವು ಅವ್ರು ಇದು ಈಗ ಚಲೋ ಕಾಣಿಸ್ತೈತೆ, ಈಗ ಮಾಡ್ಸೋಣ ತಗೋ ಅಂತಂದು ಹೇಳಿದ್ರೆ, ಹಾಗಾಗಿ ಮಾಡಿಸ್ಕೊಳಕ್ಕೆ ಫೈನಲಿ ಒಪ್ಕೊಂಡು ಮಾಡಿಸ್ಕೊಳಕ್ಕೆ ಹೋಗ್ಯಾರ. ನೋಡ್ಬೋದಿಲ್ಲ ಎಷ್ಟು ಉದ್ದ ಆಗ್ಯಾವ ಅಂತಂದ್ರೆ, ಅವು ಸ್ಟ್ರೇಟ್ ಮಾಡಿದ ಮೇಲೆ ಫಸ್ಟ್ ಎಲ್ಲ ಕರ್ಲಿ ಕರ್ಲಿ ಇದ್ದಾಗ ಒಂಥರ ಅಲ್ಲೇ ಸುತ್ಕೊಂಡು ಸುತ್ಕೊಂಡು ಅಷ್ಟು ಉದ್ದ ಅದಾವ ಅಂತಂದು ಗೊತ್ತಾಗ್ತಿರ್ಲಿಲ್ಲ ನಮ್ಗೆ. ಆದರೆ ಅವು ಸ್ಟ್ರೇಟ್ ಮಾಡಿದ ಮೇಲೆ ಎಷ್ಟು ಉದ್ದ ಉದ್ದ ಕಾಣಿಸತ್ತಿದ್ದು ನೋಡ್ಬೋದಿಲ್ಲ. ಫೈನಲಿ ಕಟಿಂಗ್ ಎಷ್ಟು ಚೆನ್ನಾಗಿ ಬಂದೈತೆ ಅಂತಂದು ಒಂಥರ ಫುಲ್ ಎಲ್ಲನೂ ನೀಟಾಗಿ ಬಂದವ. ಈ ಥರ ಆದರೆ ಹೇರ್ಸ್ ಬಿಡೋಕ್ಕೂ ನಡೀತದ ನಮಗೆ. ಇಲ್ಲ ಅಂತಂದ್ರೆ ಒಂದು ಒಂದು ಫುಲ್ ಒಂದು ಮುಂದಿನ ಗಿಡ್ಡ ಒಂದು ಹಿಂದಿನ ಹಿಂದೆ ಉದ್ದ ಹಾಗೆಲ್ಲ ಇರ್ತಿದ್ವು. ಹಿಂಗಾಗಿ ಒಂಥರ ನೀಟಂಗೆ ಈ ಕಟಿಂಗ್ ನಾನು ಚಾಯ್ಸ್ ಮಾಡಿದ್ದೆ. ಮನೆ ಒಳಗನ ಗೂಗಲ್ ಒಳಗೆಲ್ಲ ನೋಡ್ಕೊಂಡು ಹೋಗಿದ್ರೆ ಇವು ಅವರೇ ಇದೇ ಕಟಿಂಗ್ ಇರಲಿ ಅಂತಂದ್ಬಿಟ್ಟು, ಇದು ಹೇರ್ ಸ್ಟೈಲ್ ಚಲೋ ಆಗ್ತೈತಿ ಅಂತಂದು, ಮತ್ತು ಅದು ಅಲ್ದೆ ಜುಟ್ಟೆಲ್ಲ ಹಾಕಕ್ಕೆ ಚಲೋ ಆಗ್ತೈತಿ, ಒನ್ ಫೋನಿ ಟೂ ಫೋನಿ ಎಲ್ಲ ಹಾಕಕ್ಕೆ ಚಲೋ ಆಗ್ತೈತಿ ಅಂತಂದ್ಬಿಟ್ಟು ಇದು ಕಟಿಂಗ್ನ ಚಾಯ್ಸ್ ಮಾಡಿದ್ವಿ ನಾವು. ಫೈನಲಿ ಈ ಕಟಿಂಗ್ ಖುಷಿ ಫೇಸಿಗೂ ಸೂಟ್ ಆತ ಮತ್ತು ಚೆನ್ನಾಗಿನೂ ಬಂದೈತೆ ಹೇಳ್ಬೇಕಂತಂದ್ರೆ.
ವಾವ್.
ನಾನು
ಇನ್ನು ಫ್ರೆಂಡ್ಸ್, ನಾವು ಸಾಯಂಕಾಲ ಇನ್ನು ಖುಷಿದ ಗ್ಯಾದ್ರಿಂಗ್ ನೋಡೋಕೆ ಹೋಗ್ಬೇಕಲ್ಲ, ನಾ ಹೋಗ್ತೇನಿಲ್ಲ ಗೊತ್ತಿಲ್ಲ ನನಗೆ, ಹೋಗ್ಬೇಕಲ್ಲ. ಹಾಗಾಗಿ ಸ್ವಲ್ಪ ಪಲ್ಯನ ಮತ್ತು ರೈಸ್ನ ಸ್ವಲ್ಪ ಜಾಸ್ತಿನೇ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಮಾಡತ್ತಿದ್ದೆ ನಾನು. ಮಮ್ಮಿ ಆಮೇಲೆ ಬಂದುಬಿಟ್ಟು ರೊಟ್ಟಿ ಮಾಡ್ತಾರಂತ, ಹಾಗಾಗಿ ನಾನು ರೈಸ ಪಲ್ಯ ಮಾಡ್ಬೇಕಂತಂದು ಮಾಡತ್ತಿದ್ದೆ. ಖುಷಿದಂತೂ ಹೇರ್ ಸ್ಟೈಲ್ ಸೂಪರ್ ಆಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಹೇಳ್ಬೇಕಂತಂದ್ರೆ. ಅದ್ರಾಗೂ ನಾನು ಹೇರ್ಸ ಜಾಸ್ತಿ ಕಟ್ ಮಾಡೋಕೆ ಹೋ ಕಟ್ ಮಾಡ್ಸೋಕೆ ಹೋಗ್ಬೇಡ, ಜಾಸ್ತಿ ಕಟ್ ಮಾಡ್ಸೋದಾದ್ರೆ ಬೇಡ ಅಂತ ಹೇಳಿದ್ನಿ ನಾನು ಹೇಳ್ಬೇಕಂತಂದ್ರೆ. ಆದ್ರೆ ಜಾಸ್ತಿ ಏನು ಕಟ್ ಮಾಡಿಸಿಲ್ಲ, ಸ್ವಲ್ಪ ಕಡಿಮೆ ಏನೋ ಕಟ್ ಮಾಡ್ಯಾರ. ಮತ್ತು ಅಷ್ಟೇನು ಜಾಸ್ತಿ ಹೋಗ್ಯಾವಂತ ನನಗೆ ಅನ್ನಿಸ್ಲಿಲ್ಲ. ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ಎಫರ್ಟ್ ಹಾಕಿ ಬೆಳೆಸಿದ್ದೆ ನಾನು ಆಕಿ ಕೂದಲನ್ನ. ಯಾವಾಗಲೂ ಎಣ್ಣೆ ಹಚ್ಚೋದು, ಮತ್ತು ವ ವೀಕ್ಲಿ ಒಂದು ಸಲ ಒಂದು ಸಾರಿ ಆರಾಮಾಗಿ ಆಕಿಗೆ ಎಣ್ಣೆ ಸ್ನಾನ ಮಾಡಿಸಿ ಒಂದು ಸ್ವಲ್ಪ ತೊಳೆ ಹೆಡೆ ಹೇರ್ ವಾಶ್ ಎಲ್ಲ ಮಾಡೋದು, ಅದು ಅದೆಲ್ಲ ಮಾಡ್ತಿದ್ದೆ ನಾನು. ಹಾಗಾಗಿ ಒಂದು ಏನೋ ಒಂದು ಖುಷಿ ಖುಷಿಯಿಂದ ಬೆಳೆಸಿದ್ದೆ. ಹಾಗಾಗಿ ನನಗೆ ಕಟ್ ಮಾಡ್ಸೋಕೆ ಅಷ್ಟು ಇಷ್ಟ ಇರಲಿಲ್ಲ. ಮಮ್ಮಿನೂ ಬೇಡ ಬೇಡ ಅಂತಂದರು, ಆದ್ರೂ ಇರಲಿ ಇದೊಂದು ಸಲ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸಿದ್ವಿ ನಾವು. ಫೈನಲಿ ಚೆನ್ನಾಗಿ ಕಾಣತ್ತಿದ್ಲು ಹೇಳ್ಬೇಕಂತಂದ್ರೆ. ಇನ್ನು ಜಾನುಗೂ ಸ್ವಲ್ಪ ಮಟ್ಟಿಗೆ ಹುಷಾರಾಗೈತಿ. ಜಾನು ಬಗ್ಗೆ ಹೇಳ್ಬೇಕಂತಂದ್ರೆ ಆಕಿದು ಸ್ವಲ್ಪ ಹುಷಾರಾಗೈತಿ. ಅದು ನಾವೇನು ಬೇರೆ ಹಾಸ್ಪಿಟಲ್ ತೋರಿಸಿದ್ವಲ್ಲ, ಅಲ್ಲಿ ತೋರಿಸಿದ ಮೇಲೆ ಹುಷಾರಾಯ್ತು. ಅದು ಅಲ್ಲದೆ ಹೋಮ್ ರೆಮಿಡಿ ರೆಮಿಡೀಸ್ ಎಲ್ಲ ಟ್ರೈ ಮಾಡಿದೆ ನಾನು. ಅದಕ್ಕೂ ಸ್ವಲ್ಪ ಅದಕ್ಕೆ ಜಾಸ್ತಿ ಏನೋ ಹುಷಾರಾಯ್ತೇನೋ ಅನಿಸ್ತೈತೆ ನನಗೆ. ಔಷಧಕ್ಕಿಂತನೂ ಹೋಮ್ ರೆಮಿಡೀಸ್ ಮಾಡಿದ್ರನ ಜಾಸ್ತಿ ಹುಷಾರಾಯ್ತೇನೋ ಅಂತ ನನಗೆ ಅನ್ನಿಸ್ತು. ಬಟ್ ಆದಷ್ಟು ಈಗಿನ ಮಕ್ಕಳಿಗೆ ಹೋಮ್ ರೆಮಿಡೀಸ್ ಏನು ಟ್ರೈ ಮಾಡೋಕೆ ಭಯ ಆಗ್ತೈತಿ ಹೇಳ್ಬೇಕಂತಂದ್ರೆ. ಡಾಕ್ಟ್ರ್ ಏನು ಹೇಳ್ತಾರಲ್ಲ ಅದನ್ನ ಫಾಲೋ ಮಾಡ್ತೀವಿ. ನಾನು ಅಷ್ಟು ನಾನು ಭಯ ಪಡ್ತೀನಿ. ಏನೋ ಧೈರ್ಯ ಮಾಡಿ ಮಮ್ಮಿ ನಾನು ಕೂಡಿ ಆ ಥರ ಎಲ್ಲ ಹೋಮ್ ರೆಮಿಡೀಸನ್ನು ಟ್ರೈ ಮಾಡಿದ್ವಿ, ಆದರೂ ಆರಾಮಾಯ್ತು. ಇನ್ನು ಮಮ್ಮಿ ರೊಟ್ಟಿ ಮಾಡತ್ತಿದ್ರೆ, ನಾನು ಪಲ್ಯ ಎಲ್ಲ ಮಾಡಿದ್ನಲ್ಲ, ಮಮ್ಮಿ ರೊಟ್ಟಿ ಮಾಡತ್ತಿದ್ರೆ. ಹಾಗಾಗಿ ಬಿಸಿ ಬಿಸಿ ರೊಟ್ಟಿ ತಿಂದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ಖುಷಿದು ಏನು ಗ್ಯಾದ್ರಿಂಗ್ ಐತಲ್ಲ ಗ್ಯಾದ್ರಿಂಗ್ಗೆ ಹೋಗ್ಬೇಕು. ಮಮ್ಮಿ ಹೋಗ್ತಾರೆ ಏನು ನಾನು ಹೋಗ್ತೇನೆ ನೋಡ್ಬೇಕು. ನಾನು ಹೋದ್ರೆ ಜಸ್ಟ್ ಆಕಿದೆ ಎಷ್ಟು ಆಕಿ ಟೈಮಿಂಗ್ ಯಾವಾಗ ಇರ್ತೈತಲ್ಲ ಅವಾಗ ಅಷ್ಟೇ ಹೋಗಿ ಬರ್ಬೇಕಂತ ಅಂದ್ಕೊಂಡೆ ನಾನು.
ಯಪ್ಪ ರೆಡಿ ಮಾಡಿ ಕಳಿಸ್ಬೇಕಾದ್ರೆ ಸಾಕು ಸಾಕಾಗಿ ಹೋಯ್ತು ಈಕಿನ ಹೇಳ್ಬೇಕಂತಂದ್ರೆ. ಇನ್ನೇನು ಮತ್ತು ಟೈಮ್ ಆಗಿತ್ತಲ್ಲ, ಹಾಗಾಗಿ ಕಾಲ್ ಮಾಡಿ ಕೇಳಿದೆ ನಾನು, ಸ್ವಲ್ಪ ಸಿಕ್ಸ್ ಓ ಕ್ಲಾಕಿಗೆ ಅಂತಂದ್ರೆ ಕರ್ಕೊಂಬರ್ರಿ ಅಂತ ಹೇಳಿದ್ರೆ. ಹಾಗಾಗಿ ಅವ್ರ ಅಜ್ಜಿನ ಫಸ್ಟ್ ಕಳ್ಸತ್ತೀನಿ, ಅವ್ರ ಅಜ್ಜಿ ಆಮೇಲೆ ನಾ ನಾನು ಬಂದಮೇಲೆ ನಾನು ಬರ್ತೇನೆ, ಆಕಿದ ಸ್ಟಾರ್ಟ್ ಆತಂತಂದ್ರೆ ನಾನು ಬರ್ತೇನೆ, ನೀನು ಹೋಗುವಂತೆ ಅಂತಂದು ಹೇಳಿದ್ರೆ. ಹಾಗಾಗಿ ಓಕೆ ಅಂತಂದ್ಬಿಟ್ಟು ಜಾನು ನಾನು ಮನೆಯೊಳಗೆ ಅದೀವಿ. ಮನೆಯೊಳಗೆ ಇನ್ನೊಬ್ರು ಯಾರು ಇದ್ದಿದ್ರೆ ನಾನು ಹೋಗಿ ಬರ್ತಿದ್ನಿ. ಖುಷಿ, ನಾನು, ಪಪ್ಪ ಮೂರು ಮಂದಿಗೂ ಆಸೆ ಇತ್ತು ಹೇಳ್ಬೇಕಂತಂದ್ರೆ ಆಕಿದು ಫಸ್ಟ್ ಗ್ಯಾದ್ರಿಂಗ್ ನೋಡ್ಬೇಕು ಅನ್ನೋದು. ಹಾಗಾಗಿ ನಾನು ಹೋಗೋಕ್ಕಾಗಲಿಲ್ಲ.
ಯಪ್ಪ ಇಷ್ಟೊತ್ತು ಖುಷಿನ ರೆಡಿ ಮಾಡಿ ಕಳಿಸ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾಳೆ ಹೇಳ್ಬೇಕಂತಂದ್ರೆ. ಅದ್ರಾಗ ಆಕಿ ಕೆಮ್ಮು ಭಾಳ ಹತ್ತೈತಿ, ಹಾಗಾಗಿ ಕೆಮ್ಮಿನ ಸಂಬಂಧ ಆಗಿ ಸ್ವಲ್ಪ ಕೆಮ್ಮೋದು ವಾಮಿಟ್ ಮಾಡ್ಕೊಳ್ಳೋದು ಮಾಡತ್ತಿದ್ಲು. ಇನ್ನೇನು ಸಾಕು ಬೇಡ ಅಂತಂದ್ಬಿಟ್ಟೆ ನಾನು ಲಾಸ್ಟ್ಗೆ ಹೊಡೆದ ಬಿಟ್ಟೆ. ಅಷ್ಟು ಸಿಟ್ಟು ತರ್ಸಾತಿದ್ಲು ಹೇಳ್ಬೇಕಂತಂದ್ರೆ. ಇನ್ನು ನಾನು ಹೋಗ್ಬೇಕಂತ ಅಂದ್ಕೊಂಡೇನಿ. ಇದೇನಾದರೂ ಡ್ಯಾನ್ಸ್ ಸ್ಟಾರ್ಟ್ ಆದಾಗ ಇವ ಅವ್ರು ಏನಾದರೂ ಕರೆದ್ರೆ ಹೋಗ್ತೇನೆ, ಇಲ್ಲ ಅಂತಂದ್ರೆ ಜಸ್ಟ್ ವಿಡಿಯೋ ಒಳಗೆ, ಇಲ್ಲ ಅಂತಂದ್ರೆ ವಿಡಿಯೋ ಕಾಲ್ ಒಳಗೆ ನೋಡ್ಬೇಕು. ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಯಾವುದಕ್ಕೂ ಒಂದ್ಸರಿ ನಾನು ರೆಡಿಯಾಗಿ ಕುಂದಿರ್ತೇನೆ. ಜಾನು ಮಲ್ಕೊಂಡಾಳ ನೋಡ್ಬೋದು ಇಲ್ಲಿ. ಇನ್ನೇನು ಹೋಗ್ಬೇಕಂತಂದ್ರೆ ರೆಡಿ ಆಗಿದ್ದೆ, ಬಟ್ ಮಮ್ಮಿ ಬರಲೇ ಇಲ್ಲ. ಅಲ್ಲೇನೋ ಪಾಪುಗಳನ್ನ ಬಿಟ್ಟು ಬರುವಂಗೆ ಇದ್ದಿದ್ದಿಲ್ಲ ಅಂತ, ಹಾಗಾಗಿ ಮಮ್ಮಿ ಬರಲೇ ಇಲ್ಲ. ಹಾಗಾಗಿ ಇರಲಿ ನೀವು ನೋಡ್ಕೊಂಡು ವಿಡಿಯೋ ವಿಡಿಯೋ ಮಾಡ್ಕೊಂಬರ್ರಿ ಅಂತಂದು ಹೇಳಿದೆ ನಾನು ಇವಾಗ ಅವ್ರಿಗೆ. ಬೇಜಾರಾಗತೈತಿ, ಬಟ್ ಬೇಜಾರಾದರೂ ಏನೂ ಮಾಡೋಕ್ಕಾಗಂಗಿಲ್ಲ. ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಹೆಂಗೆ ಹೋಗೋದಿದ್ದೇ ಇರ್ತೈತಲ್ಲ, ನೆಕ್ಸ್ಟ್ ವರ್ಷ ಹೋಗ್ತೀನಿ. ಅದು ಅಲ್ಲದೆ ಜಾನು ಶ್ ಜಾನುನ ಒಬ್ಬಾಕಿನೇ ಬಿಟ್ಟು ಹೋಗೋಕ್ಕಾಗಂಗಿಲ್ಲಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ಇವಾಗ ಅವ್ರು ವಿಡಿಯೋ ಮಾಡ್ಕೊಂಬಂದು ತೋರಿಸ್ತೇನೆ ಅಂತ ಹೇಳ್ಯಾರ. ವಿಡಿಯೋನ ಶೇರ್ ಮಾಡ್ತೀನಿ ನೋಡಿರಿ ನೀವು.
ನೋಡಿದ್ರಲ್ಲ ಖುಷಿ ಎಲ್ಲಿದ್ದಾಳೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಖುಷಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡತ್ತಾಳೆ. ಎಲ್ಲದ್ರೊಳಗೆ ಎಲ್ಲ ಎಲ್ಲ ಹುಡುಗರೊಳಗೂ ಆಕೆ ಸ್ವಲ್ಪ ಬೆಟರ್ ಅಂತ ನನಗೆ ಅನ್ಸಾತಾಳೆ. ನಿಮ್ಗೆ ಹೆಂಗೆ ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಖುಷಿ ನೋಡ್ಬೋದು ಎಲ್ಲಿದ್ದಾಳೆ ಅಂತ ನೀವೇ ನೀವೇ ಕಂಡು ಹಿಡಿದು ಹೇಳ್ರಿ. ಆಮೇಲೆ ನೆಕ್ಸ್ಟ್ ವಿಡಿಯೋ ಒಳಗೆ ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದ್ರೆ ನಾನು ಹೇಳ್ತೀನಿ. ಆಕೆ ಹೇರ್ಸ ಭಾಳ ಲೆಂದಿ ಆಗಿದಾವೆ ಹೇಳ್ಬೇಕಂತಂದ್ರೆ, ಇವು ಉಳ್ದವ್ರ ಹೇರ್ಸ ಎಲ್ಲ ಶಾರ್ಟ್ ಅದಾವೆ, ಎಲ್ಲ ಹುಡುಗಿಯರು ಹೇರ್ಸ್ ಎಲ್ಲ ಶಾರ್ಟ್ ಮಾಡ್ಸ್ಯಾರ. ನಾ ಈಗಿನ ಸ್ವಲ್ಪ ಹೇರ್ಸ್ ಬಿಡ್ಬೇಕಂತಂದು ಪ್ಲ್ಯಾನಿಂಗ್ ಒಳಗಿದ್ನಲ್ಲ, ಹಾಗಾಗಿ ಹೇರ್ಸ್ ಈಗಿನ ಸ್ವಲ್ಪ ಶಾರ್ಟ್ ಅದಾವೆ. ಮತ್ತು ಕೈ ಒಳಗೆ ಇದನ್ನು ಕೊಟ್ಟಾರಲ್ಲ, ಜುಳು ಜುಳಿ ಕೊಟ್ಟಾರಲ್ಲ, ಅವ್ರು ರೆಡ್ ಕಲರ್ ಕೊಟ್ಟಾರ ಆಕಿಗೆ. ನೋಡಿರಿ ನೀವು ಕಂಡು ಹಿಡಿದು ಹೇಳ್ರಿ ನನಗೆ. ಇಷ್ಟು ಎರಡು ನಿಮಿಷದ ವೀಡಿಯೋ ನೋಡಾಕಂತಂದು ಒಂದು ಎರಡು ಎರಡು ತಿಂಗಳಿಂದ ಕಾದಿದ್ದೆ ನಾನು ಹೇಳ್ಬೇಕಂತಂದ್ರೆ. ಗ್ಯಾದ್ರಿಂಗ್ ಇವಾಗದವ ಅವಾಗದವ, ನಾನು ಹೋಗಬೇಕು ನಾನು ನೋಡಬೇಕು ಅಂತಂದು. ಬಟ್ ಫೈನಲಿ ನನಗಂತೂ ಹೋಗೋಕ್ಕಾಗಲಿಲ್ಲ. ವೀಡಿಯೋ ಕಾಲ್ನು ಮಾಡಿದ್ದೆ ನಾನು, ವೀಡಿಯೋ ಕಾಲ್ ಒಳಗೂ ನೋಡಿದೆ ನಾನು. ಈಕೆ ಚೆನ್ನಾಗಿ ಮಾಡತ್ತಿದ್ಲು, ಹಾಗಾಗಿ ಸ್ವಲ್ಪ ಖುಷಿ ಅನ್ನಿಸ್ತು. ಅದು ಅಲ್ಲದೆ ಇಲ್ಲಿ ಬೇರೆ ಹುಡುಗರೆಲ್ಲ ಪಾಪ ಅಳ್ಕೊಂಡು ನಿಂತಿದ್ರಲ್ಲ, ಅವ್ರ ಪೇರೆಂಟ್ಸಿಗೆ ಹೆಂಗೆ ಅನ್ಸಿರ್ಬಾರ್ದು ಒಂಥರ, ಎಲ್ಲ ದುಡ್ಡೆಲ್ಲ ಕೊಟ್ಟು ಡ್ರೆಸ್ ಪರ್ಚೇಸ್ ಮಾಡಿರ್ತಾರೆ. ಅದು ಅಲ್ಲದೆ stage ಮೇಲೆ ನನ್ನ ಮಕ್ಕಳು ಡ್ಯಾನ್ಸ್ ಮಾಡ್ತಾರಂತಂದು ಹೋಗಿ ಕುಂತಿರ್ತಾರೆ. ಇವ್ರು ಅಳಾಕತ್ರಂದ್ರೆ ಸಿಕ್ಕಾಪಟ್ಟೆ ನೋವಾಗ್ತೈತಿ, ಸಿಕ್ಕಾಪಟ್ಟೆ ಬೇಜಾರಾಗ್ತೈತಿ. ಹೋಗಿ ರಂಸಾಕು ಆಗಂಗಿಲ್ಲ, ಟೀಚರ್ಸ್ ಇರಲಿ ಅಷ್ಟಾದರೂ ನಿಲ್ಲಿ ಅಂತಂದು ಅವ್ರನ್ನ ಬಿಟ್ಬಿಟ್ಟಿರ್ತಾರೆ. ಪೇರೆಂಟ್ಸಿಗೆ ಬರಾಕೆ ಅಲಾವ್ ಮಾಡ್ಕೊಡೋಂಗಿಲ್ಲ ಅವ್ರು. ಹಾಗಾಗಿ ನಮ್ಮ ಮಮ್ಮಿ ಬಂದ ಕೂಡಲೇ ಹೇಳಾತಿದ್ರೆ, ಎಲ್ಲರೂ ಅಳಾತಿದ್ರು, ಭಾಳ ಜನ ಹುಡುಗರೆಲ್ಲ ಅಳಾತಿದ್ರು. ಬಟ್ ಖುಷಿ ಒಬ್ಬಾಕಿ ನನಗೆ ಚಲೋ ಮಾಡಿದ್ಲಲ್ಲ, ಭಾಳ ಖುಷಿ ಅನ್ನಿಸ್ತು. ಇಲ್ಲ ಅಂತಂದ್ರೆ ಆಕೆ ಅಳಾಕತ್ತಿದ್ಲಂದ್ರೆ ನಾನು ಬೇಜಾರಿಂದ ಅಳ್ಕೊತ ಬಂದುಬಿಡ್ತಿದ್ನಿ ಮನೆಗೆ. ಯಾಕಂತಂದ್ರೆ ಡ್ರೆಸ್ ಕೊಡ್ಸಿರ್ತೀವಿ ಮತ್ತು ಎರಡು ಮೂರು ತಿಂಗಳಿಂದ ವೇಟ್ ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಏನಾದರೂ ಜಸ್ಟ್ ಖುಷಿ ಖುಷಿಯಾಗಿ ಆದರೂ ಇದ್ದು ಬಂದರೆ ಓಕೆ ಅನ್ನಿಸ್ತದೆ. ಇಲ್ಲ ಅದು ಇದು ಬಿಟ್ಟು ಅಳ್ಕೊಂಡು ಕುಂತ್ರೆ ಒಂಥರ ಬೇಜಾರು ಅನಿಸ್ತದೆ. ಇಲ್ಲೊಂದು ಹುಡುಗನ ನೋಡ್ಬೋದು, ಸಿಕ್ಕಾಪಟ್ಟೆ ಅಳಾತಾನ, ಏನು ಮಾಡಿದ್ರು ಕಡಿಮೆನೇ ಆಗತ್ತಿಲ್ಲ ಅವ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಅಳೋದ ಮಾಡ್ಯಾನ ನಾವು ಹೇಳ್ಬೇಕಂತಂದ್ರೆ. ನೋಡ್ರಿ ಇಲ್ಲಿ. ಇನ್ನು ಖುಷಿ ತಂದ ಡ್ಯಾನ್ಸ್ ಮುಗಿದ್ಮ್ಯಾಗ ಬೇರೆಯವ್ರದವ್ರು ಡ್ಯಾನ್ಸ್ ಮಾಡಕ್ಕೆ ಹೋಕಾರಲ್ಲ, ಅವಾಗ ನಾನು ಹೋಗ್ತೇನೆ ನಾನು ಮಾಡ್ತೇನೆ ಅಂತ ಹೇಳತ್ತಿದ್ಲಂತ. ಹಾಗಾಗಿ ನಮ್ಮ ಮಮ್ಮಿ ಈಕಿನ ಅರ್ಧಕ್ಕೆ ನೋಡೋದು ಬಿಟ್ಕೊಂಡು ಎತ್ಕೊಂಡು ಬಂದುಬಿಟ್ಟಾರ. ಈಕಿ ಅಲ್ಲಿ ಹೋಗ್ತೇನೆ ಹೋಗ್ತೇನೆ ಅಂತ ಕಾಡಕತ್ಲ, ಹಾಗಾಗಿ ಎತ್ಕೊಂಡು ಬಂದೇನ ಅಂತಂದು. ಡ್ಯಾನ್ಸಿಗೆ ಭಾಳ ಅಂದ್ರೆ ಡ್ಯಾನ್ಸ್ ಒಳಗೆ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಐತಿ. ಹಾಗಾಗಿ ಕ್ಲಾಸಿಗೆ ಹಾಕ್ಬೇಕಂತ ಅಂದ್ಕೊಂಡು ನಾವು ಹೋಗಿ ಇನ್ನು ಹಾಲಿಡೇಸ್ ಇರ್ತಾವಲ್ಲ ಅವಾಗ ಹೋಗಿ ಕೇಳ್ಕೊಂಬರ್ತೀವಿ. ಆ ವಿಡಿಯೋ ಎಲ್ರಿಗೂ ಹೆಂಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಖುಷಿ ಯಾವ ಥರ ಡ್ಯಾನ್ಸ್ ಮಾಡಿದ್ಲ, ಎಲ್ರಿಗೂ ಆಕೆ ಡ್ಯಾನ್ಸ್ ಇಷ್ಟ ಆತನ ಅಂತಂದು ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಓಕೆ, ನೆಕ್ಸ್ಟ್ ವಿಡಿಯೋ ಒಳಗೆ ಮತ್ತೆ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್.
ಉಬ್ಬುದು ಉಬ್ಬುದು ಡ್ಯಾನ್ಸ್ ಮಾಡತ್ತಿದ್ರ ಅವ್ರೀಗ?
ಎಲ್ಲ ಪುಗ್ಗ ಹಾಕ್ಯಾರಲ್ಲ ಹಿಂದಿನ ಬೇಡಕ.
ಹ್ಞೂ ಹ್ಞೂ
ಎಲ್ಲೋ ಅದ ಬಿಡುವ, ತಂಗಿ ತೆಗೆದು ಕೊಡ್ತಾನಂತ ಆಗ ಮುಂಜಾನೆ
ನೀ ಒಬ್ಬಾಕೆ ಚಂದ ಮಾಡಿದ್ವಾ ಗುಂಡಕ್ಕ, ನಾನು ನೋಡಿದ್ನಿ.
ಭಾಳ ಇಷ್ಟ ಆತಕ್ಕಿದು.
ಹ್ಞೂ, ಚಂದ ಮಾಡಿದ್ದಿ.
ಹ್ಞೂ ಉಬ್ಬಸ್ ಹೋಗ ಬಾರ ಉಬ್ಬಿಸ್ತಾನ ತಗೋ ತಗೋ.
ಉಷ್ಟು ಏನ ತಗೊಂಬಿಡು, ನೆದ್ರ ತಕೋ ನಡಿ.
ಹ್ಞೂ ಬಾ ಇಲ್ಲಿ ನಗರ ತೆಗಿತಾನೆ ಬಾರ.
ಹೋ ದೃಷ್ಟಿ ತಕೋ ಹೋಗು.
ಭಾಳ ಅಂದ್ರೆ ಎಲ್ಲಾರು ಈಕಿನ ನೋಡತ್ತಾರ ಈಗ ಮಾಡೋದು.
ಹ್ಞೂ
ಬಾರ ಪುಟ್ಟ. ಇನ್ನೂ ಇಂಟ್ರೆಸ್ಟ್ ನೋಡಕ್ಕೆ ಮಾಡೋದು ಅನ್ನೋದು.
ಬಾ. ಆ ಸ್ಕ್ ಏನೇನೋ ಐತಲ್ಲ ಸ್ಕೂಟಿ ಏನೇನೋ ಐತದ್ರ ಚಲೋ ಮಾಡಿದ್ಲ.
ಇವು ಭಾಳ ಚಂದ ಆ ಸೀರೆ ಇವು ಡ್ರೆಸ್ ತಂದಾರಲ್ಲ, ಅವು ಭಾಳ ಚಂದ ಮಾಡಿದ್ವು ಅವು ಕೋಲಾಟ.
ಇವು ಮಾಡಿಲ್ಲ, ಇವು ಭಾಳ ಹುಡುಗರು ಇವು.
ಇವು ಮತ್ತು ಪಾಪ ಅವು ಸಣ್ಣದವು, ಏನು ಮಾಡ್ಬೇಕು?
ಬಾಯ್ ಖುಷಿ.
ಬರ್ತೈತಿ.
ಹ್ಮ್, ಬಾ ಅಲ್ಲಿದೆ ದೃಷ್ಟಿ ತಕೋ ಬಾ ಮೊದ್ಲು.
ಬಾ ಇಲ್ಲಿ ಬಾ.
ನಡಿ ಒಳ ನಡಿ ಬಾ ಇಲ್ಲಿ ಫಸ್ಟ್.
ಸೋನಮ್ಮ.
ಸೋನಮ್ಮ ಬಾ, ನಾ ಹೊಕ್ಕೆ ನೋಡಿ ಜಾನು ತೆಗಿತೇನೆ, ನೀನು ತೆಗಿನು ಬಾ ಮೊದ್ಲು.
ಓ ಬಾರೋ, ಚಂದ ಐತ್ ಬಿಡ ಬಟ್ಟೆ ಹುಡುಗರು.
ಹ್ಞೂ ಆಕಿ ಆಕಿ ದೃಷ್ಟಿ ತಕ್ಕೋಕ್ ಹೋಗು.
ಹಿಡಿ ತಡಿ, ತೆಗಿತಾನೆ ತಡಿ ಅಮ್ಮ. ಹಿಡಿ ಇಲ್ಲಿ ನಿಂದ್ರ. ಹಿಡಿ ಅಪ್ಪಾಜಿ, ಬಾ ಇಲ್ಲಿ. ಹ್ಞೂ
ಇಲ್ಲೇ ಅದ ನೋಡ.
ಬರ್ರಿ ಇಲ್ಲಿ.
ಮತ್ಲೆ ಹೋಗಳು ಛೀ.
ಉಬ್ಬಸವನ.